ಶ್ರೀ ಗುರುಭ್ಯೋ ನಮಃ. ನನ್ನ ಆಧ್ಯಾತ್ಮ ಬಂಧುಗಳೇ, ನಾವು ಇವತ್ತು ಗುರು ಪೂರ್ಣಿಮಾ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಆಷಾಢ ಮಾಸದ ಹುಣ್ಣಿಮೆಯ ದಿನದಂದು ಗುರು ಪೂರ್ಣಿಮಾ ಅಂತ ನಾವು ಆಚರಣೆ ಮಾಡ್ತೀವಿ. ಈ ವರ್ಷ ಜುಲೈ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ ಗುರುಪೂರ್ಣಿಮಾ ನಾವು ಆಚರಿಸ್ತೀವಿ. ಇದನ್ನು ಹಿಂದೂಗಳು ಮತ್ತು ಬೌದ್ಧರು ಇಬ್ಬರು ತಮ್ಮ ತಮ್ಮ ಗುರುವಿಗೆ ಪೂಜೆ ಸಲ್ಲಿಸ್ತಾರೆ. ಗುರುಪೂರ್ಣಿಮೆ ದಿನ ಗುರು ಪ್ರಭಾವ ಹೆಚ್ಚು ಇರುತ್ತೆ. ಆದ್ದರಿಂದ ಬೇರೆ ದಿನಗಳಿಗಿಂತ ಈ ದಿನ ಸಾವಿರ ಪಟ್ಟು ಹೆಚ್ಚು ಪ್ರಭಾವಶಾಲಿಯಾಗಿರುತ್ತೆ. ಆದ್ದರಿಂದ ನಾವು ಇದನ್ನು ಹೆಚ್ಚು ಪ್ರಾಮುಖ್ಯತೆ ಕೊಡ್ತೀವಿ. ಗುರು ಅನ್ನೋ ಶಬ್ದದ ಸಂಸ್ಕೃತದ ಅರ್ಥ ಗು ಅಂದರೆ ಅಂಧಕಾರ ಅಥವಾ ಅಜ್ಞಾನ ಅಂತ, ರು ಅಂದರೆ ಅದನ್ನು ದೂರ ಮಾಡೋದು, ಅದನ್ನು ಕಳೆಯುವುದು ಅಂತ ಅರ್ಥ. ಅಂಧಕಾರವನ್ನು ಅಜ್ಞಾನವನ್ನು ದೂರ ಮಾಡುವವನೇ ಗುರು ಅಂತ ಅರ್ಥ. ತುಂಬ ಜನ ತಮ್ಮ ತಮ್ಮ ಗುರುಗಳನ್ನು ಅವರ ಜೀವನದ ಅವಿಭಾಜ್ಯ ಅಂಗ ಅವರು ಅಂತ ಪರಿಗಣಿಸ್ತಾರೆ. ನಾವೆಲ್ಲರೂ ಹಾಗೆ ಪರಿಗಣಿಸ್ತೀವಿ. ಗುರುಪೂರ್ಣಿಮೆಗೆ ಧಾರ್ಮಿಕ ಪ್ರಾಮುಖ್ಯತೆ ಅಲ್ಲದೆ ಶೈಕ್ಷಣಿಕವಾಗಿ ಮತ್ತು ವಿದ್ವಾಂಸರು, ಎಲ್ಲ ಕ್ಷೇತ್ರದವರು, ಎಲ್ಲ ರಂಗದವರು ತಮ್ಮ ತಮ್ಮ ಗುರುವಿಗೆ ಅಂದಿನ ದಿನ ಅವರನ್ನು ಸ್ಮರಿಸುವ ಮೂಲಕ ನಾವು ಆಚರಣೆ ಮಾಡ್ತೀವಿ. ಬೌದ್ಧ ಸಂಪ್ರದಾಯದವರು ಅಂದಿನ ದಿನವನ್ನು ಗೌತಮ ಬುದ್ಧನ ಪ್ರಥಮ ಧರ್ಮೋಪದೇಶ ನೀಡಿದ್ದ ಅಂತ ಆ ದಿನವನ್ನು ಅವರು ಗುರುಪೂರ್ಣಿಮಾ ಅಂತ ಆಚರಣೆ ಮಾಡ್ತಾರೆ. ಮತ್ತು ಶಿವನು ಈಶ್ವರನು ಸಪ್ತರ್ಷಿಗಳಿಗೆ ಯೋಗ ವಿದ್ಯೆಯನ್ನು ಧಾರೆ ಎರೆದಿದ್ದು ಅದೇ ದಿನ ಪ್ರಥಮ ಗುರು ಆದ ಅಂದಿನದಿಂದನೇ ಆದಿಗುರು ಆದ ಅಂತ ಶಿವನನ್ನು ಕೂಡ ಒಂದು ನಂಬಿಕೆಯಿಂದ ಹೇಳ್ತಾರೆ. ನಮ್ಮ ಹಿಂದೂ ಪರಂಪರೆಯ ಶ್ರೇಷ್ಠ ಗುರುಗಳಲ್ಲಿ ಒಬ್ಬರಾದ ವೇದವ್ಯಾಸ ಮಹರ್ಷಿಗಳನ್ನು ನಾವು ಅವರ ಜನ್ಮದಿನದ ಅಂಗವಾಗಿ ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ. ವೇದವ್ಯಾಸರು ಬ್ರಹ್ಮಸೂತ್ರಗಳನ್ನು ರಚನೆ ಮಾಡಿದರು, ಪ್ರಾರಂಭ ಮಾಡಿದ್ರು ಅಂತ ಇದನ್ನು ನಾವು ಅದರ ಸ್ಮರಣಾರ್ಥವಾಗಿ ಅದರ ಪಠಣ ಮಾಡ್ತಾರೆ. ಮತ್ತು ವ್ಯಾಸ ಪೂರ್ಣಿಮಾ ಅಂತ ಅದಕ್ಕೆ ಹೆಸರು ಹೌದು.
ಹಿಂದೂ ಧರ್ಮದ ಎಲ್ಲ ಆಧ್ಯಾತ್ಮಿಕ ಪರಂಪರೆಗಳಲ್ಲೂ ಗುರುಗಳಿಗೆ ಶ್ರೇಷ್ಠ ಭಾವನೆಯಿಂದ, ಕೃತಜ್ಞತೆಯಿಂದ ಪೂಜೆ ಸಲ್ಲಿಸ್ತಾ ಇದನ್ನು ಹಬ್ಬ ಅಂತ ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡ್ತಾರೆ. ಈ ನಾಲ್ಕು ತಿಂಗಳು ಮಳೆಗಾಲದ ಕಾಲ. ಇದನ್ನು ಈ ಕಾಲದಲ್ಲಿ ಚಾತುರ್ಮಾಸ ಕೂಡ ಮಾಡ್ತಾರೆ. ಯತಿಗಳು, ಸನ್ಯಾಸಿಗಳು ತಮ್ಮ ತಮ್ಮ ಗುರುಗಳಿಗೆ ಪೂಜೆ ಸಲ್ಲಿಸ್ತಾರೆ. ಅವರು ಒಂದೇ ಸ್ಥಳದಲ್ಲಿ ಇದ್ದು ಭಕ್ತಾದಿಗಳಿಗೆ ಪ್ರವಚನಗಳನ್ನು ನೀಡ್ತಾ, ಆಶೀರ್ವಾದ ಮಾಡ್ತಾ ಗುರುಪೂರ್ಣಿಮವನ್ನು ಆಚರಣೆ ಮಾಡ್ತಾರೆ. ಇದೇ ದಿನ ಮಹಾಭಾರತದ ಕರ್ತೃಗಳಾದ ವೇದವ್ಯಾಸರು, ಪರಾಶರ ಋಷಿಗಳು ಮತ್ತು ಮೀನುಗಾರನ ಮಗಳಾದ ಸತ್ಯವತಿಗೆ ಜನ್ಮಿ ಜನ್ಮಿಸಿದಂಥವರು ವೇದವ್ಯಾಸರು. ವೇದವ್ಯಾಸರು ಹುಟ್ಟಿದ ದಿನ ಇವತ್ತೇ. ಇದನ್ನು ವ್ಯಾಸ ಪೂರ್ಣಿಮಾ ಅಂತ ಕರೆಯೋದು. ವ್ಯಾಸ ಅಂತಂದರೆ ಅರ್ಥ ಸಂಪಾದಿಸು ಅಂತ. ಏನು ಸಂಪಾದನೆ ಮಾಡೋದು ಅಂದರೆ ವಿದ್ಯೆಯನ್ನು, ಅಂದರೆ ಜ್ಞಾನವನ್ನು ಸಂಪಾದನೆ ಮಾಡೋದು. ಅಜ್ಞಾಂಧಕಾರವನ್ನು ಹೋಗಲಾಡಿಸಿ ಜ್ಞಾನವನ್ನು ಸಂಪಾದನೆ ಮಾಡೋದೇ ವಿದ್ಯೆ. ಹೀಗೆ ನಾವು ಎಲ್ಲ ರೀತಿಯಿಂದ ಗುರುಪೂರ್ಣಿಮವನ್ನು ಆಚರಣೆ ಮಾಡ್ತೀವಿ. ಸದ್ಗುರುಗಳಿಗೆ ಪೂಜೆಗಳನ್ನು ಸಲ್ಲಿಸ್ತೀವಿ. ಗುರು ಕೃಪೆಯನ್ನು ಪಡೆಯೋದಕ್ಕೆ ನಾವು ಪಾದಪೂಜೆ ಮಾಡ್ತೀವಿ. ಯಾವ ಗುರುವಿನ ಮೂಲಕ ಭಗವಂತನು ಎಲ್ಲ ಶಿಷ್ಯರಿಗೆ ಧಾರೆಯನ್ನು ಎರೆಯುತ್ತಾನೋ ಅಂತಹ ಗುರುವನ್ನು ನಾವು ಅಂದಿನ ದಿನ ವಿಶೇಷವಾಗಿ ಮಂತ್ರಗಳಿಂದ ಪೂಜೆ ಮಾಡಿ ಮಾಡ್ತೀವಿ. ನಾವು ಎಲ್ಲ ಮಂತ್ರ ಪಠಣ ಮಾಡ್ಬೋದು. ಗುರುಗಳಿಗೆ ಸಂಬಂಧಪಟ್ಟಿರುವಂಥದ್ದು, ಗೊತ್ತಿರುವಂಥದ್ದು ಗುರು ಬ್ರಹ್ಮ, ಗುರು ವಿಷ್ಣು, ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಬ್ರಹ್ಮ, ಗುರುವೇ ವಿಷ್ಣು, ಗುರುವೇ ಮಹೇಶ್ವರ, ಗುರು ಗುರು ತ್ರಿಮೂರ್ತಿ ಸ್ವರೂಪ ಗುರುವೇ. ಆದ್ದರಿಂದ ಅಂತಹ ಗುರುವನ್ನು ನಾವು ಆರಾಧಿಸಿ ಅವನ ಕೃಪೆಗೆ ಪಾತ್ರರಾಗಿ ನಮ್ಮೆಲ್ಲ ಅಂಧಕಾರವನ್ನು ಹೋಗಲಾಡಿಸಿಕೊಳ್ಳೋಣ. ನಾವು ನಮ್ಮ ಮನೆಯಲ್ಲೇ ಇದ್ದು ಅಥವಾ ದೇವಸ್ಥಾನಗಳಿಗೆ ಅಥವಾ ಗುರುಸ್ಥಾನಗಳಿಗೆ ಹೋಗಿ ಗುರುಗಳಿಗೆ ಭಕ್ತಿಯಿಂದ ನಮನ ಸಲ್ಲಿಸಿ ಅವರ ಆಶೀರ್ವಾದವನ್ನು ಪಡೆಯೋಣ. ಎಲ್ಲರಿಗೂ ಒಳ್ಳೆಯದಾಗಲಿ, ಗುರುಗಳ ಆಶೀರ್ವಾದ ನಮಗೆ ಸಿಗಲಿ ಅಂತ ನಾನು ಆಶಿಸ್ತೀನಿ. ಶ್ರೀ ಗುರುಭ್ಯೋ ನಮಃ.